ಗಾಯ್ಸ್, ಇವತ್ತು ಒಬ್ಬರು ಸ್ಪೆಷಲ್ ಗೆಸ್ಟನ್ನು ಭೇಟಿ ಮಾಡಿದ್ವಿ, ಗೊತ್ತಿಲ್ಲದೆ ಇರೋ ರೀತಿ. ಯಾರು ಅಂತ ನೋಡ್ತೀರಾ? ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನನ್ನ ದಿನಚರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಫೈವ್ ಎ ಎಮ್ಗೆ ಎದ್ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ವಾಕಿಂಗ್ ಹೋಗ್ತೀವಿ. ಕೋಲ್ ಯಾಕೆ ಇಟ್ಕೊಂಡಿದ್ದೀನಿ ಅಂತ ಕೇಳಬೇಡಿ ದಯವಿಟ್ಟು, ಯಾಕೆಂದರೆ on the way highway road ಆಗುತ್ತೆ. ಸೊ ಸಿಕ್ಕಾಬಟ್ಟೆ ಬೀದಿ ನಾಯಿಗಳ ಕಾಟ, ಬಾಯಿ ಹಾಕೋಕ್ಕೆ ಬರುತ್ತೆ. ಸೊ ಅದಕ್ಕೋಸ್ಕರ ಸೇಫ್ಟಿಗೆ ಕೋಲ್ ಕ್ಯಾರಿ ಮಾಡ್ತೀನಿ ಯಾವಾಗ್ಲೂ. ಇಲ್ಲಿಂದ ನನ್ನ ಫ್ರೆಂಡ್ ಸಿಗ್ತಾಳೆ ಮುಂದೆ ದಾರೀಲಿ, ಅಲ್ಲಿ ಅವಳನ್ನು ಪಿಕ್ ಮಾಡಿಕೊಂಡು ಒಂದು ತರ್ಟಿ ಟು ಫೋರ್ಟಿ ಮಿನಿಟ್ಸ್ ನಾವಿಬ್ಬರು ಸೇರಿ ವಾಕ್ ಮಾಡ್ತೀವಿ.
ಏನ್ ಚಳಿ ತಕ್ಷಣಪ್ಪ, ಭಾಳ ಚಳಿ ಐತೆ. ಕರ್ಕೊಂಡೆಲ್ಲ
ಹೈವೇ ಬನ್ನಿ, ನಿಮಗೆ ತೋರಿಸ್ತೀನಿ, ಅವಳನ್ನ ತೋರಿಸ್ತೀನಿ.
ಕರ್ಕೊಂಡೆ ಅಂದೆ, ಕರ್ಕೊಂಡೋಗೋಣ ಬಂದು ಕರ್ಕೊಂಡ
ಹಾಗೆಯೇ ನಾವು ವಾಕ್ ಮಾಡುವಂಥ ರೀತಿಯನ್ನು ತೋರಿಸ್ತೀವಿ. ನೋಡಿ ಬಂದ್ಲು ನನ್ನ ಫ್ರೆಂಡ್. ಸೊ ಇಲ್ಲಿಂದ ನಾವಿಬ್ಬರು ವಾಕ್ ಮಾಡ್ಕೋತಾ ಹೋಗ್ತಾ ಇರೋದೆ.
ಮುಖ ಕಾಣಿಸಂಗಿಲ್ಲ.
ಫೋರ್ಟಿ ಮಿನಿಟ್ಸ್ ಹೋಗು ಹೋಗಿ ಬರೋದು ಎರಡು ಸೇರಿ ಫೋರ್ಟಿ ಮಿನಿಟ್ಸ್ ಆಗುತ್ತೆ.
ಹೈವೇ
ನೋಡ್ತಾ ಇದ್ದೀರಲ್ಲ, ಬರೋ ಅಷ್ಟರಲ್ಲಿ ಸುಮಾರು ಆರೂವರೆ ಆಗೋಗಿತ್ತು, ಬೆಳಕಾಗೋಗ್ಬಿಟ್ಟಿತ್ತು ಪೂರ್ತಿ. ಮನೆಗೆ ಬಂದು ಸಿಂಪಲಾಗಿ ಫೇಸ್ ಮಾಸ್ಕ್ ಹಾಕ್ಕೊಂಡು ಜೊತೆಗೆ ತಿಂಡಿಗೆ ಅಂತಂದೇಳಿ ಒಗ್ಗರಣೆ ಮಾಡಿ ಅವಲಕ್ಕಿ ಮಾಡಿದೆ. ನನ್ನ ಮಗ ಎದ್ದಿದ್ದ ಅಂತಂದೇಳಿ ಅವನ ಹತ್ರ ಹೋದರೆ ಅವನು ನೋಡಿದರೆ ನನ್ನ ಹತ್ರ ಬರ್ತಾನೇ ಇಲ್ಲ. ನೋಡಿ ನೋಡಿ ದೂರ ಹೋಗ್ತಿದ್ದಾನೆ, ಯಾಕೆ ಅಂತ ಗೊತ್ತಾಗ್ತಾ ಇರಲಿಲ್ಲ ನನಗೆ.
ಯಾಕ ಬಜ್ಜಿ, ಏನಾಯ್ತು? ಆ ಏನಾಯ್ತು? ಯಾಕೆ ಚಿನ್ನಿ, ಏನಾಯ್ತು ಬಜ್ಜಿ? ಇಲ್ಲಿ ನೋಡ್ಲಿ, ಏನಾಯ್ತು? ಯಾಕೆ ಯಾಕೆ ಹಂಗೆ ನೋಡ್ತಾ ಇದೀಯಾ?
ಅವನು ಯಾಕೆ ಆ ರೀತಿ ನೋಡ್ತಾ ಇದ್ದಾನೆ ಅಂತಂದರೆ, ನಾನು ಮುಖಕ್ಕೆ ಏನೋ ಹಚ್ಕೊಂಡಿದ್ದಲ್ಲ, ಅದಕ್ಕೆ ಫೇಸ್ ಮಾಸ್ಕ್ ಹಾಕಿರೋದಕ್ಕೆ ಅವನು ಆ ರೀತಿ ಮುಖ ನೋಡ್ತಾ ಇದ್ದ.
ಏನದು?
ಹಾಗೆಯೇ ಸ್ವಲ್ಪ ದೂರ ತಿರುಗಿಸ್ಕೊಂಡು ಹೋಗಿ ಕೂತ.
ಬಾರೋ, ಯಾಕೆ ಅಲ್ಲೋದೆ?
ನನಗೆ ಅರ್ಥನೇ ಆಗ್ತಿಲ್ಲ ಯಾಕೆ ಇವನು ಈ ರೀತಿ ದೂರ ಹೋಗಿ ಕೂರ್ತಿದ್ದಾನೆ ಅಂತಂದೇಳಿ.
ಬಾ ಬಾ, ಯಾಕೆ ಅಲ್ಲೋದೆ? ಬಾ ಅಪ್ಪಾಜಿ, ಬಾ, ಹೊರಗೆ ಹೋಗೋಣ ಬಾ.
ಸ್ವಲ್ಪ ಹೊತ್ತಾದ್ಮೇಲೆ ರಿಯಲೈಸ್ ಆಯಿತು, ಓ ನಾನು ಫೇಸ್ ಮಾಸ್ಕ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಅವನು ಹಂಗೆ ಓಡೋಗಿ ಕೂರ್ತಿದ್ದಾನೆ ಅಂತಂದೇಳಿ.
ಹ್ಮ್ ನಡಿ ಮತ್ತೆ, ಬಟನ್ ಹಾಕ ನಡಿ. ಅವ್ನು ನೋಡಿ ನನ್ನ ಹತ್ರ ಬರಂಗಿಲ್ಲ.
ಸೊ ಇಂಥ ಚಿಕ್ಕ ಪುಟ್ಟ ಖುಷಿಯ ಕ್ಷಣಗಳು ಜೀವನ ಪೂರ್ತಿ ನಮ್ಮನ್ನು ಖುಷಿಯಾಗಿರೋ ಹಾಗೆ ಮಾಡುತ್ತೆ ಅಂತ ಅನ್ಸುತ್ತೆ.
ಹೌದಾ? ಏನು ಅಲ್ಲಿ ನೋಡ್ರಿ ಹೆಂಗ್ ನೋಡ್ತಿದ್ದಾನೆ. ಬಾ ಚಿನ್ನಿ, ಬಾ, ಹೊರಗೆ ಹೋಗೋಣ ಬಾರೋ, ಬಾ ಹೊರಗೆ ಹೋಗೋಣ.
ನನ್ನ ಈ ಸ್ಥಿತಿಯಲ್ಲಿ ನೋಡ್ಬಿಟ್ಟು ಅವನಿಗೆ ಶಾಕ್ ಆಗಿ ಸ್ನಾನಕ್ಕೆ ಹೋಗೋಕ್ಕೂ ರೆಡಿ ಇರಲಿಲ್ಲ.
ಹೋಗಿ ಬುಷ್ ಮಾಡ್ಸೋದು ಪಾಪ, ಬುಷ್ ಮಾಡ್ಕೊಂಬ
ಅವ್ರ ಪಪ್ಪನೇ ಕರ್ಕೊಂಡು ಹೋದ್ರು ಅವನ್ನ ಸ್ನಾನಕ್ಕೆ. ಸ್ನಾನ ಮಾಡಿಸ್ಕೊಂಡು ಯಾವೆಲ್ಲ ರೀತಿ ರೆಡಿ ಆದ್ವಿ ಅಂತ ನಾವು ಈಗ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಬಾ ಅಪ್ಪಾಜಿ, ಹೋಗ್ ಬರವಾ? ಬರಲ್ಲ ಯಾಕೆ? ಬಾ ಅಮ್ಮ, ಚಿನ್ನಮ್ಮ, ಇಲ್ಲಿ ನೋಡ್ಲಿ, ಬಾ ಹೋಗೋಣ.
ಮಾಡು ಬಜ್ಜಿ, ಬ್ರಷ್ ಮಾಡು.
ನನ್ನ ಈ ಅವತಾರ ನೋಡ್ಬಿಟ್ಟು ಅವ್ನು ಎಷ್ಟೇ ನಾನು ಎಷ್ಟೇ ಮಾತಾಡ್ಸಿದ್ರು ಅವ್ನು ನನ್ನನ್ನು ಮಾತಾಡಿಸ್ತಾ ಇರಲಿಲ್ಲ.
ಎಲ್ಲ ಐತಿ ಬ್ರಷ್, ಎಲ್ಲ ಐತಿ.
ಸೊ ನಾನು ಹಂಗೆ ಹೊರಗೆ ಬಂದೆ.
ಎಲ್ಲಿ ಫುಲ್ಲು ಟೈಟ್ ಆಗ್ತತ್ತವ ನೋಡು.
ಇಬ್ಬರು ಮಕ್ಕಳಿಗೂ ರೆಡಿ ಮಾಡಿಬಿಟ್ಟು ನಾನು ರೆಡಿಯಾಗಿ ಪಾಪುನ ರೆಡಿ ಮಾಡಿ ತಿಂಡಿ ತಿಂದು ಮನೆ ಬಿಟ್ಟು ಸಿಟಿಗೆ ಹೋಗೋಷ್ಟೊತ್ತಿಗೆ ಸುಮಾರು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಹಾಗೆ ಹೋಯಿತು. ಅನ್ಕೋತೀವಿ ನಾವು ಸಾಮಾನ್ಯವಾಗಿ ಬೇಗ ಮನೆ ಬಿಡೋಣ, ಬೇಗ ರೆಡಿ ಆಗೋಣ ಅಂತ ಹೇಳಿ ಏನೇ ಪ್ರಯತ್ನ ಮಾಡಿದ್ರು ಕೆಲವೊಂದು ಸಲ ಹೆಂಗಾಗುತ್ತೆ ಅಂದರೆ ಆಗೋದಿಲ್ಲ.
ಚಿನ್ನಮ್ಮ, ನಾನು ನೋಡಲ್ಲ ಇಲ್ಲಿ ನೋಡಮ್ಮ.
ಎಷ್ಟೇ ಟ್ರೈ ಮಾಡಿದ್ರೂ ಕೆಲವೊಂದು ಸಲ ಆಗೋ ಟೈಮ್ ಆಗೇ ಆಗುತ್ತೆ. ಸೊ ಅತಿ ಹೆಚ್ಚು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಯಾವ ರೀತಿ ಆಗುತ್ತೋ ಅದೇ ರೀತಿ ಬಂದದ್ದು ಬಂದ ಹಾಗೆ ಇರಲಿ, ಮಿಕ್ಕಿದ್ದೆಲ್ಲ ಭಗವಂತನ ದಯೆ ಇರಲಿ ಅನ್ನೋ ರೀತಿ ನಡ್ಕೊಂಡು ಹೋಗ್ತಾ ಇರಬೇಕಷ್ಟೇ ಅಲ್ವಾ. ಟಿಫನ್ಗೆ ಅರ್ಜೆಂಟಲ್ಲಿ ಏನೂ ಮಾಡೋಕ್ಕಾಗಿಲ್ಲ. ಸೊ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ತಿಂದು ನಾನು ಫ್ರೆಶ್ ಅಪ್ ಆಗಿ ಬರೋಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಮನೆಯವರೆಲ್ಲ ತಿಂಡಿ ತಿಂದಿರ್ತಾರೆ ಅಂತ ಹೋಗಿದ್ದೆ. ಬಟ್ ನಾನು ಸ್ನಾನ ಮಾಡ್ಕೊಂಬರೋವರೆಗೂ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ನೋಡಿ. ಎಲ್ಲರೂ ತಿಂಡಿ ತಿಂದ್ಬಿಟ್ಟು ಎಲ್ಲರಿಗೂ ನನ್ನ ಪ್ರತಿಯೊಂದು ಮಕ್ಕಳಿಗೆಲ್ಲ ತಲೆ ಬಾಚ್ಬಿಟ್ಟು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸಾಕಾಗಿ ಹೋಗುತ್ತೆ. ನನ್ನ ಮಗನೂ ಕೈಯಲ್ಲಿರೋದೆಲ್ಲ ಕಿತ್ಕೊಂಡು ಕಿತ್ಕೊಂಡು ಬಿಸಾಕ್ತಾ ಇರ್ತಾನೆ, ಜಗಳ ಹೊಡಿತಾ ಇರ್ತಾನೆ. ನೋಡಬೇಕು ಕಣ್ಣಿಗೆ ಹಬ್ಬ.
ನಾವೆಲ್ಲಾದ್ರೂ
ಹೊರಗಡೆ ಹೋಗ್ತಾ ಇದ್ದೀವಿ ಅಂತಂದರೆ ಜಾತ್ರೆಯಿಂದ ಹೊರಗಡೆ ಯಾವುದೋ ಬೇರೆ ಪ್ಲೇಸಿಗೆ, ಪ್ರಶಾಂತವಾಗಿರೋ ಪ್ಲೇಸಿಗೆ ಹೋಗ್ತಾ ಇದ್ದೀವೋ ಅನ್ನೋ ಫೀಲ್ ಬರುತ್ತೆ ಒಂದೊಂದ್ಸಲ. ಏಕೆಂದರೆ ತಲೆ ಹೋಗೋಷ್ಟ್ರಲ್ಲಿ ಅವಳನ್ನ ರೆಡಿ ಮಾಡು, ಇವಳನ್ನ ರೆಡಿ ಮಾಡು, ಪಾಪನ ನೋಡು, ಅವ್ನು ಫ್ರೆಶ್ ಅಪ್ ಮಾಡ್ಕೊ, ಅವನಿಗೆ ತಿನ್ನಿಸು, ಅಬ್ಬಾ ಹೇಗೆ ಅನಿಸುತ್ತೆ ಅಂದರೆ ಒಂದು ಹಬ್ಬದ ಸಡಗರನೇ ಫೀಲ್ ಆಗುತ್ತೆ ಎಲ್ಲಿಗಾರು ಹೋಗ್ಬೇಕು ಅನ್ಸಿದ್ರೆ. ಫೇಸ್ ಮಾಸ್ಕ್ ಹಾಕಿದಾಗ ನನ್ನ ಹತ್ರ ಬರ್ತಾ ಇರಲಿಲ್ಲ. ಬಟ್ ಈಗ ನನ್ನನ್ನು ಬಿಟ್ಟು ಸರಿತಾ ಇರಲಿಲ್ಲ ನನ್ನ ಮಗ.
ಆಯುಷ್ಮಾನ್,
ಅವನಿಂದ ಬಿಡಿಸ್ಕೊಂಡು ರೆಡಿಯಾಗಿ ಹೋಗೋದಕ್ಕೆ ಹಬ್ಬ ಸಾಕಾಗೋಯ್ತು.
ಕರ್ಕೊಂಡು ಹೋಗಮ್ಮ, ಹೊರ ಕರ್ಕೊಂಡು ಹೋಗಮ್ಮ. ಬಾ. ಈ ಸ್ಮೈಲ್ ಕೊಡ್ತಾನಲ್ಲ ನೋಡಿ. ಹ್ಮ್ ಹಾಯ್ ಅನು.
ನಾವಿಬ್ಬರು ಒಂದು ಬೈಕಲ್ಲಿ ಹೋಗ್ತಾ ಇದ್ವಿ, ನಾವು ಮೂವರು, ನಾನು, ನನ್ನ ಮಗ, ನಮ್ಮ ಮನೆಯವರು. ಹಾಗೆಯೇ ನನ್ನ ಮಕ್ಕಳು ಇನ್ನೊಂದು ಬೈಕಲ್ಲಿ ಮುಂದ್ಗಡೆ ಹೋಗ್ತಾ ಇದ್ದಾರೆ ನೋಡಿ. ನನ್ನ ಮಗ ಅವ್ರನ್ನ ನೋಡಿ ಮಾತಾಡಿಸ್ತಾ ಇದ್ದ, ಅಕ್ಕ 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 ಅಂತ. ಹೋಗ್ಬೇಕಾದ್ರೆ ದಾರೀಲಿ ಸ್ವಲ್ಪ ಹಾಗೆ ಮಳೆ ಸ್ಟಾರ್ಟ್ ಆಯಿತು. ನಾನು ಎಲ್ಲೋ ಸರಿಯಾಗಿ ಮಳೆಗೆ ಸಿಕ್ಕಾಕೊಂಡ್ವಿ ನಾವು ಅಂತ ಫೀಲ್ ಆಗ್ತಾಯಿತ್ತು. ಬಟ್ ಒಂದು ಸ್ಪಾಟಿಂದ ಬಿಟ್ಟು ಮುಂದಕ್ಕೆ ಹೋದ್ಮೇಲೆ ಅನ್ನಿಸ್ತು, ಓ ಇಲ್ಲ ನಾವು ಕರೆಕ್ಟಾಗಿ ಬರ್ತಾಯಿದ್ದೀವಿ ಅಂತಂದೇಳಿ. ನಡುವೆ ಎಲ್ಲೂ ದಾರೀಲಿ ಸಿಕ್ಕಾಕೊಂಡಿಲ್ಲ, ಅದೇ ಖುಷಿ. ಮಳೆಗೆಲ್ಲೂ ಸಿಕ್ಕಾಕೊಂಡಿದ್ದರ ರೀತಿ ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ. ನಡುವೆ ದಾರೀಲಿ ಮಾತ್ರ ಸ್ವಲ್ಪ ಹೊತ್ತವರೆಗೂ ಮಳೇಲಿ ಸಿಕ್ಕಾಕೊಂಡಿದ್ದು. ನಾವೆಲ್ಲಿಗೆ ಬಂದ್ವಿ ಗೊತ್ತಾ ಗಾಯ್ಸ್? ಅರುಣೋದಯದಲ್ಲಿ ಆವಾಗ ಭರ್ಜರಿ ಆಫರ್ ಬಿಟ್ಟಿದ್ರು, ಸಿಕ್ಕಾಪಟ್ಟೆ ಹೊಸ ಶಾಪ್ ಓಪನ್ ಆಗಿದೆ ಅಂತಂದೇಳಿ. ಸೊ ಅಲ್ಲೋಗಿ ಶಾಪಿಂಗ್ ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬಂದು ನಾವು ನಮ್ಮ ಗಣಪತಿಯನ್ನು ನೋಡೋಣ, ಹಿಂದೂ ಮಹಾಗಣಪತಿಯನ್ನು ನೋಡೋಣ ಅಂತ ಹೋದ್ವಿ. ಬಟ್ ಡೇ ಟೈಮಲ್ಲಿ ಅಲ್ಲಿ ಓಪನಿಂಗ್ಸ್ ಇರಲಿಲ್ವಂತೆ. ಸೊ ಅದಕ್ಕೆ ಡೇ ಟೈಮಲ್ಲಿ ಓಪನಿಂಗ್ ಇಲ್ಲ ಅಂತಂದೇಳಿ ಹೊರಗಡೆನೇ ಫೋಟೋ ತಕ್ಕೊಂಡು ಅಷ್ಟರಲ್ಲಿ ಆಲ್ರೆಡಿ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು.
ನೀವ್ ಎಲ್ಲಿ ಹೇಳ್ತೀರೋ ಅಲ್ಲಿ.
ಸೊ ಇಲ್ಲಿಂದ ಯಾವ ಹೋಟ್ಲಿಗೆ ಹೋಗೋದು ಅಂತ ಡಿಸೈಡ್ ಮಾಡಿ ಹೋಟ್ಲಿಗೆ ಅಂತ ಊಟಕ್ಕೆ ಹೋದ್ವಿ. ಗಾಯ್ಸ್, ಒಂದು ಶಾಕಿಂಗ್ ನ್ಯೂಸ್ ಕಾದಿತ್ತು ನಿಮಗೆ ನನಗೆ ಅಲ್ಲಿ ಊಟಕ್ಕೆ ಹೋದಾಗ. ಇದನ್ನು ಸ್ಕಿಪ್ ಮಾಡಿದೆ ನೋಡಿ, ನಿಮಗೂ ಗೊತ್ತಾಗುತ್ತೆ.
ಏ ಬಿಡೋ, ಬಾಯಿಗೆ ಇಡ್ಬೇಡ.
ಆ ಒಂದು ಸರ್ಪ್ರೈಸ್ ನಾವು ಹೋಟ್ಲ್ ಎಂಟಾದ ಎಂಟರ್ ಆದಾಗಿಂದ ನನ್ನ ಎದುರಿಗೇನೆ ಇದ್ದರೂ ನನಗೆ ಫೈಂಡ್ ಔಟ್ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋನ ನೋಡಿ ನಿಮಗೆ ಗೊತ್ತಾದರೂ ಗೊತ್ತಾಗ್ಬೋದು. ಕೈಯಲ್ಲಲ್ಲಿ ಮೊಬೈಲ್ ಇಟ್ಕೊಂಡು ಅಲ್ಲಿ ಕೌಂಟ್ರಲ್ಲಿ ಕೂತು ಮಾತಾಡ್ತಾರಲ್ಲ, ಅವ್ರು ಯಾರು ಅಂತ ನಿಮಗೇನಾದ್ರು ಗೊತ್ತಾಯ್ತಾ? ನಾನು ಅಬ್ಸರ್ವೇ ಮಾಡಿಲ್ಲ ಗೈಸ್, ಅಂಥ ಸ್ಪೆಷಲ್ ಥಿಂಗ್ ನಡೀತು ಇವತ್ತು.
ನೀವ್ ಅನ್ರಿ.
ಸೊ ಸ್ಟೇ ಟ್ಯೂನ್ ನೋಡುವಂತ್ರಿ. ನಾನು ವಿಡಿಯೋ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ದು ಏನಕ್ಕೆ ಅಂದರೆ, ನನ್ನ ಮಗ ಯಾವ ರೀತಿ ಆಟ ಆಡ್ತಾನೆ, ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಕಂಪ್ಲೀಟಾಗಿ ತೋರಿಸ್ಬೇಕು ಅನ್ನೋ ಒಂದೇ ಇಂಟೆನ್ಷನಿಂದ ನನ್ನ ಈ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ದು. ಹಾಗೆಯೇ ಹೋಟ್ಲಲ್ಲಿ ಇದ್ದಾಗ ನನ್ನ ಮಗನ ಬಿಹೇವಿಯರ್ ಹೇಗಿರುತ್ತೆ, ತರಲೆ ಎಷ್ಟು ತುಂಟಾಟ ಮಾಡ್ತಾನೆ ಅದನ್ನು ತೋರಿಸ್ಬೇಕು ಅಂತಂದೆ ನಾನು ವಿಡಿಯೋ ಮಾಡಬೇಕು ಅಂತಂದೇಳಿ ಮಾಡಿದ್ದು.
ಅಲ್ಲೇ ಇರು, ಅಲ್ಲೇ ಇರು.
ಬಟ್ ನನಗೆ <laughs> ವಿಡಿಯೋ ಮಾಡಿದ್ದು ಆ್ಯಕ್ಚುಲಿ ತುಂಬ ಖುಷಿ ಆಯಿತು ಅಂತಂದೇ ಹೇಳ್ಬೋದು. ಯಾಕೆಂದರೆ ನನಗೆ ಗೊತ್ತಿರಲಿಲ್ಲ, ನಾನೇ ರಿಯಲೈಸ್ ಮಾಡ್ಕೊಂಡಿರಲಿಲ್ಲ. ಅವರು ಥ್ರೂ ಔಟ್ ನಾವು ಹೋಟ್ಲ್ ಎಂಟಾದ ಎಂಟರ್ ಆದಾಗಿಂದ ಹಿಡಿದು ಎಕ್ಸಿಟ್ ಆಗೋವರೆಗೂ ನಮ್ಮ ಜೊತೆ ನಮ್ಮ ಕಣ್ಣೆದುರಿಗೆ ಇದ್ದರು, ನಾನು ಫೈಂಡ್ ಔಟ್ ಮಾಡೇ ಇಲ್ಲ ಅವ್ರನ್ನ ಅಂತಂದೇಳಿ. ಸೊ ನೋಡಿ ನಿಮಗೇನು ಅನ್ನಿಸ್ತು ಅಂತಂದೇಳಿ. ನೋಡಿ ಫ್ರೆಂಡ್ಸ್, ಯಾರು ಇರೋದಲ್ಲಿ ಯಾರು ಕೂತಿದ್ದಾರೆ ಅಂತ ನಿಮಗೇನಾದ್ರು ಗೊತ್ತಾಗ್ತಿದೆನಾ? ನಾನು ಲಿಟ್ರಲಿ ಅಬ್ಸರ್ವೇ ಮಾಡಿಲ್ಲ. I am totally shock. ನನ್ನ ಮನೆಯವರು ನೋಡಲ್ಲಿ ಯಾರಿದ್ದಾರೆ ಅಂತ ಕೇಳಿದಾಗ ನಾನು ನಿಜವಾಗ್ಲೂ ಶಾಕ್ ಆಯ್ತು ನನಗೆ.
ಬಪ್ಪಂಗೆ ಆಯುಷ್ಮಾನ್.
ನಾವೆಲ್ಲ ಬ್ಯುಸಿಯಾಗಿದ್ವಿ ನಮ್ಮ ಆಟ ಪಾಠದಲ್ಲಿ. ಆಮೇಲೆ ಸೆಂಟ್ರಿಗೆ ನನ್ನ ಮಗ ಏನು ಕಿತ್ತವೆ ಮಾಡ್ತಾ ಇದ್ದಾನೆ ಅಂದರೆ ಎಲ್ಲರ ಗ್ಲಾಸಸ್ನು ಪ್ಲೇಟ್ಸ್ನು ಎಲ್ಲದನ್ನು ಒರೆಸ್ತಾ ಇದ್ದಾನೆ. ಅದನ್ನು ನಾನು ಎಂಜಾಯ್ ಮಾಡ್ತಾ ಇದ್ದೆ <laughs> ಲಿಟ್ರಲಿ ತೆಗೆದೋದು ಇಡೋದು ತೆಗಿಯೋದು ಇಡೋದು ಮಾಡಿ ಮಾಡಿ.
ಇರೋ.
ಹ್ಮ್ ಹ್ಮ್
<laughs>
ಪಪ್ಪಿ ಕೊಡು, ಪಪ್ಪಿ ಪಪ್ಪಿ.
ಗಲ್ಲ ಗಲ್ಲ ಗಲ್ಲ.
ಹ್ಮ್
ಅವನಿಗೂ ವಾತಾವರಣ ಚೇಂಜ್ ಆಗಿ ಅವನದೇ ಆದಂಥ <laughs> ಲೋಕದಲ್ಲಿ ಅವನಿದ್ದೆ. ನಾನು ಏನು ಹೇಳಿದ್ರು ಕೇಳ್ತಾ ಇರಲಿಲ್ಲ ಅವನು.
ಸಾಕು ಸಾಕು. ಬೈತಾರ ಅವ್ನು. ಕರ್ಕೊಂಡು ಊಟ ಮಾಡ್ರಿ. ಕರ್ಕೊಂಡು ಉಣ್ಲೇಬೇಕು ಮತ್ತೆ, ಏನ್ ಮಾಡಕ್ಕಾಗಲ್ಲ.
ಏನು?
ಅವ್ನು ಕರ್ಕೊಂಡು ಉಣ್ಣಂಗಾತ್ ನೀವು ಅಂದ, ಏನ್ ಮಾಡಕತ್ತಪ್ಪ ಅಂದ.
ಹ್ಮ್ <laughs> ಖಾರ ಐತಲ್ಲ.
ಪಪ್ಪಿ ಪಪ್ಪಿ ಬಿಡಪ್ಪಿ. ಏಯ್
He is just doing doing drama. मैं उसको पता है मैं वीडियो कर रही हूँ करके.
ಬಿಡ ಬಿಡ ಸುಮ್ಮನೆ. ಇಲ್ಲಿ ಜಾಗಲ್ಲೇ.
ಏನು?
ಹಾ ಶಿವು
ಅವ್ರದಾ ಇದು?
ಬರ್ತಾರ.
ಅವ್ರದಾ ಇದು ಹೋಟ್ಲು? ಕೈ
ಸುಟ್ಕೊಂಡ್ ಸುಟ್ಕೊಂಡ್ ಏನಾಗಲ್ಲ. ಸುಟ್ಕೋಬೇಕು ಒಂದ್ಸರಿ, ಸುಟ್ಕೊಂಡಾಗ ಇನ್ನೊಂದ್ಸರಿ ಮುಟ್ಟಲ್ಲ. ತಿಳುವಳಿಕೆ ಬರೋದು. ಹಾ, ಅವಾಗ ತಿಳುವಳಿಕೆ ಬರೋದು. ಸುಟ್ಕೊಂಡಾಗ ತಿಳುವಳಿಕೆ ಬರೋದು.
ಕೈ.
ನಾವು ಊಟಕ್ಕೆ ಅಂತ ಹೋಗಿದ್ದು ಹೋಟ್ಲಿಗೆ ಅವ್ರು ಆ್ಯಕ್ಚುಲಿ ಬಂದಿದ್ದು, ಬಟ್ ಅವ್ರು ಮುಂಚೆ ಕೆಲಸ ಮಾಡ್ತಾರಂತೆ. ನಾವು ಸಡನ್ನಾಗಿ ನೋಡಿ ಅವರೇ ಓನರು ಅಂತ ತಿಳ್ಕೊಂಡ್ಬಿಟ್ವಿ. ಅಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು ಇಲ್ಲ ಮುಂಚೆ ವರ್ಕ್ ಮಾಡ್ತಿದ್ರು, ಸೊ ಅದಕ್ಕೆ ಅವಾಗವಾಗ ಬಂದಾಗೆಲ್ಲ ಬಂದು ವಿಸಿಟ್ ಮಾಡ್ತಾರೆ ಅಂತಂದೇಳಿ. ತುಂಬ ಸಿಂಪಲ್ ವ್ಯಕ್ತಿ, ಮಾತು ತುಂಬ ಅಂದರೆ ತುಂಬ ಸಾಫ್ಟು.
ಸೊ ಅವ್ರ ಜೊತೆ ವಿಡಿಯೋ ಗಿಡಿಯೋ ಏನೂ ಮಾಡೋಕ್ಕಾಗಿಲ್ಲ, ಜಸ್ಟ್ ಒಂದು ಸೆಲ್ಫಿ ಮಾತ್ರ ಕ್ಲಿಕ್ ಮಾಡೋದಕ್ಕಾಗಿದ್ದು. ಸೊ ಇದಿಷ್ಟನ್ನು ನಿಮಗೆ ತಿಳಿಸ್ಬೇಕು ಅಂತಂದೇಳಿ ನಾನು ಇವತ್ತಿನ ಈ ಬ್ಲಾಗನ್ನು ಮಾಡಿದ್ದು. ಸೊ ನಿಮಗೆ ಯಾವ ರೀತಿ ಅನ್ನಿಸ್ತು, ಇಷ್ಟ ಆಯಿತೋ ಇಲ್ವಾ, ಹೇಗೆ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ.
ತಿನ್ನಿಸ್ತೀನಿ ಬಿಡ.
ಊಟ ಎಲ್ಲ ಮುಗಿದ್ಮೇಲೆ ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿಸಿ ಸೆಲ್ಫಿ ತಗೊಂಡು ಅಲ್ಲಿಂದ ಹೊರಟು ಸೀದಾ ಮನೆಯನ್ನು ಸೇರಿದ್ವಿ. ಆನ್ the way ಅಲ್ಲಿ ಇದನ್ನು ಸೋಪಿನ ಕಾಳು ಅಂದರೆ ನನ್ನ ಮಗನ ತುಂಬ ಇಷ್ಟ. ಸೊ ಅದಕ್ಕೆ ಅದನ್ನ ತಗೊಂಡು ತಿನ್ಸ್ಕೊಂತ ಹೋಗ್ತಾ ಇದ್ದೆ. ಸೊ ನೋಡಿ ನಮ್ಮ ಜರ್ನಿಯ ಪ್ರೀತಿ ಪಯಣ ಹೇಗಿದೆ. ವಿಡಿಯೋ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟಲ್ಲಿ ದಯವಿಟ್ಟು ದಯವಿಟ್ಟು ತಿಳಿಸಿ, ಇಷ್ಟ ಆಯಿತೋ ಇಲ್ವೋ ಅಂತಂದೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದಲ್ಲೇ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ.
ಏನದು? ಹ್ಮ್ ಅಲ್ಲೋಕ್ಯಾ? ಅಕ್ಕನ ಜೊತೆ ಬರ್ತೀಯಾ?